ತೀರ್ಮಾನ ಆಗಿರೋದು ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅವರು ಯಾವ ಸಬ್ಜೆಕ್ಟ್ ರೀಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ವಿರೋಧ ಪಕ್ಷದವರು ಅಲ್ಲ ವಿರೋಧ ಪಕ್ಷದವರು ಒಕ್ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ ಮತ್ತೆ ಅದು ಚರ್ಚೆನೂ ಮುಗಿದಿಲ್ಲ ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ ಗೌರ್ಮೆಂಟ್ ಈಸ್ ರೆಡಿ ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ ಉತ್ತರ ಕೊಡಕ್ಕೂ ರೆಡಿ ಇದೆ ಅಲ್ಲ ಆಯ್ತಪ್ಪ ಮಾಣಪ್ಪಾಡಿನ ಸ್ವತಃ ಇದ್ರಲ್ಲಿ ಹೇಳಿದಾರಲ್ಲ ಹಿಂದೆ ಮತ್ತೆ ಏನು ಯಾವ್ದು ಸರಿ ಯಾವ್ದು ತಪ್ಪು ಮೊದ್ಲು ಮೊದಲು ಯಾರು ರೀ ಮಾಣಪ್ಪಾಡಿ ಅದ್ರ ಮೇಲೆ ಮೇಲ್ತಾನೆ ನಾವು ರಿಯಾಕ್ಟ್ ಮಾಡಿರೋದು ಹಾ ಈಗ ಇಲ್ಲ ಅಂತಂದ್ರೆ ಏನು ಮಾಡ್ಬೇಕು ಹೇಳಿ ನೀವೇ ಹಾಂ ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ ಅವರು ನೂರ ಐವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು ಹಾಂ ವಿಡಿಯೋ ರೆಕಾರ್ಡ್ನಲ್ಲಿ ಇದೆ ಅವರೇ ಮಾತಾಡಿರೋದು ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು ಗೊತ್ತಾಯ್ತಾ ನಂಬರ್ ಒನ್ ನಂಬರ್ ಟು ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್ ಹಾಂ ಏನು ಮಾಡ್ಬೇಕು ಹೇಳಿ ನೀವೇ ಹೇಳ್ಬೇಕು ಏನು ಮಾಡ್ಬೇಕು ದೋಷಿ ಅವ್ರಿಗೆ ಆರೋಪ ಸರಿ ಇದೆ ಏನು ನಿನ್ನೆ ಏನು ಹೇಳಿದಾರೆ ಸರ್ ಅವರು ಮಣಿಪಾಲಿ ಅವರು ದೋಷಿ ಅವರು ಹೇಳ್ತಾರೆ ಸ್ವಾಮೀಜಿಗಳು ಕ್ಷಮೆ ಕೇಳ್ಬೇಕಂತಿದ್ದಾರೆ ಪಂಚಮ ಶಾಲೆ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ತಾವು ಕ್ಷಮೆ ಕೇಳಬೇಕು ಪಂಚಮ ಶಾಲೆ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ ಅನುಮತಿ ಕೂಡ ಗೊತ್ತಿಲ್ಲ ಅವ್ರು ಯಾಕೆ ಮಾಡ್ತಿದ್ದ ಜೋಶಿ ಇದ್ದಾಗ ಜೋಶಿ ಅವ್ರು ಯಾಕೆ ರೀ ಮಾಡಲಿಲ್ಲ ಜೋಶಿ ಜೋಶಿ ಅವ್ರು ಯಾಕೆ ಇತ್ಯರ್ಥ ಮಾಡಲಿಲ್ಲಪ್ಪ ಹಾ ಯಾರು ಕ್ಷಮೆ ಕೇಳಬೇಕಾಗಿರೋರು ಯಾರು ತೀರ್ಥ ಮಾಡ್ಲಿಲ್ಲ ಅವ್ರು ಕ್ಷಮೆ ಕೇಳಿ ಈಗ ಅವ್ರು ಹೇಳಿದ್ದಾರೆ ನೋಡೋಣ ಈಗ ಅದನ್ನು ಪ್ರಸ್ತಾಪ ಚರ್ಚೆ ಮಾಡ